ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅತ್ಯಂತ ಅಪರೂಪದ ಪ್ರಕರಣಕ್ಕೆ ನಮ್ಮ ರಾಜ್ಯ ಸಾಕ್ಷಿಯಾಗಿದೆ. ಕೇವಲ ನಮ್ಮ ರಾಜ್ಯ ಮಾತ್ರ ಅಲ್ಲ, ದೇಶದಲ್ಲೇ ಇದು ಪ್ರಪ್ರಥಮ ಘಟನೆ ಅಂತ ಅನ್ಸುತ್ತೆ. ಪೊಲೀಸ್ ಇಲಾಖೆಯಲ್ಲಿ ಇದ್ದಂಥ ಅಥವಾ ಪೊಲೀಸ್ ಇಲಾಖೆಯ ಅತ್ಯುನ್ನತ ಹುದ್ದೆಯಲ್ಲಿ ಇದ್ದಂಥ ಓರ್ವ ವ್ಯಕ್ತಿ ತನ್ನ ಪತ್ನಿಯಿಂದಲೇ ಅತ್ಯಂತ ಬರ್ಬರವಾಗಿ ಭೀಕರವಾಗಿ ಕೊಲೆ ಆಗ್ತಾರೆ ಅಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ಲವೇ ಅಲ್ಲ. ಬಂಧುಗಳೇ, ಇದನ್ನು ಶುರು ಮಾಡೋಕ್ಕೂ ಮುನ್ನ ಒಂದು ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಬೇಕು. ನಾವೆಲ್ಲರೂ ಕೂಡ ಅಂದ್ಕೊಳ್ತೀವಿ ಆಸ್ತಿ, ಹಣ, ಅಧಿಕಾರ ಇದೆಲ್ಲದಕ್ಕಿಂತಲೂ ಮುಖ್ಯ ಅಂತ. ಆದರೆ ಇಂತಹ ಘಟನೆಯನ್ನ ನೋಡಿದಾಗ ಅನ್ಸತ್ತೆ ಅದೆಲ್ಲದಕ್ಕಿಂತಲೂ ಕೂಡ ಬದುಕಲ್ಲಿ ನೆಮ್ಮದಿ ಮತ್ತೆ ಶಾಂತಿ ಮುಖ್ಯ ಅಂತ ಹೇಳಿ. ಯಾಕಂದ್ರೆ ಈ ವ್ಯಕ್ತಿಗೆ ಯಾವುದು ಅಂದ್ರೆ ಯಾವುದೂ ಕೂಡ ಕಡಿಮೆ ಇರಲಿಲ್ಲ. ಯೋಚನೆ ಮಾಡಿ, ನಾವೆಲ್ಲರೂ ಕೂಡ IPS ಅಧಿಕಾರಿ ಅಂದಾಗ ಅಥವಾ ಒಂದು IPS ಹುದ್ದೆ ಅಂದಾಗ ಕನಸು ಕಾಣ್ತಿರ್ತೀವಿ. ಅಂತಹ ಹುದ್ದೆಯನ್ನ ಅಲಂಕರಿಸಿದಂಥ ವ್ಯಕ್ತಿ, ಸಾಕಷ್ಟು ಜಿಲ್ಲೆಯಲ್ಲಿ SP ಆಗಿ ಕೆಲಸವನ್ನ ಮಾಡಿದಂಥವ್ರು, ಎಲ್ಲ ಕಡೆಗಳಲ್ಲೂ ಕೂಡ ರೆಸ್ಪೆಕ್ಟ್ ಅನ್ನ ಗಳಿಸಿದಂಥವರು, ಅಂತಿಮವಾಗಿ ಪೊಲೀಸ್ ಇಲಾಖೆಯ ಅತ್ಯುನ್ನತವಾದಂತಹ ಹುದ್ದೆ. ಪ್ರತಿ IPS ಅಧಿಕಾರಿಗಳು ಅಥವಾ ಪೊಲೀಸ್ ಅಧಿಕಾರಿಗಳು ಒಂದು ಡ್ರೀಮ್ ಅಥವಾ ಒಂದು ಕನಸು ಕಾಣ್ತಿರ್ತಾರೆ, ನಾನು ಇಂಥದ್ದೊಂದು ಪೊಸಿಷನ್ಗೆ ಹೋಗಬೇಕು ಅಂತ ಹೇಳಿ. ಅಂಥದ್ರಲ್ಲಿ ಈ ವ್ಯಕ್ತಿ ಆ ಹುದ್ದೆಯನ್ನು ಕೂಡ ಅಲಂಕರಿಸಿದಂಥವರು. ಹಣ, ಆಸ್ತಿ, ಅಧಿಕಾರ ಎಲ್ಲವೂ ಕೂಡ ಈ ವ್ಯಕ್ತಿಯ ಬಳಿ ಇತ್ತು. ಆದರೆ ಈ ವ್ಯಕ್ತಿ ಹೆಚ್ಚು ಕಡಿಮೆ 10ರಿಂದ 15 ವರ್ಷಗಳಿಂದ ನೆಮ್ಮದಿ ಶಾಂತಿ ಇಲ್ಲದೆ ಒದ್ದಾಡ್ತಾ ಇದ್ರು. ಪ್ರೊಫೆಷನಲ್ ಲೈಫ್ ಬಹಳ ಚೆನ್ನಾಗಿದ್ರು ಕೂಡ ಪರ್ಸನಲ್ ಲೈಫ್ ಸಂಪೂರ್ಣವಾಗಿ ಹಾಳಾಗಿ ಹೋಗ್ಬಿಟ್ಟಿತ್ತು. ಪ್ರತಿನಿತ್ಯ ಗಂಡ ಹೆಂಡತಿ ನಡುವೆ ಜಗಳ ಗಲಾಟೆ ಇಂಥದ್ರಲ್ಲೇ ಕಾಲ ಕಳೀತಾ ಇದ್ರು. ಹಾಗೆ ಅಪ್ಪ ಮಗಳ ನಡುವಿನ ಬಾಂಧವ್ಯವೂ ಕೂಡ ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಚೆನ್ನಾಗಿರ್ಲಿಲ್ಲ. ಪ್ರತಿದಿನ ಮನೆಗೆ ಹೋದ್ರೆ ಒಂದಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಿರಿಕು, ಗಲಾಟೆ, ಜಗಳ, ಪತ್ನಿ ಮಾನಸಿಕ ಖಿನ್ನತೆ, ಮಾನಸಿಕ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಅದರ ಪರಿಣಾಮ ಈ ವ್ಯಕ್ತಿಗೂ ಕೂಡ ತಟ್ಟಿಬಿಟ್ಟಿತ್ತು. ನೋಡಿ, ಇಂಥ ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದರೂ ಕೂಡ ಏನು ಬೇಕು ಎಲ್ಲವೂ ಕಾಲ ಬಳಿಗೆ ಬರುವಂತ ಅಥವಾ ಕಾಲ ಬುಡಕ್ಕೆ ಬರುವಂತ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ಅದೆಲ್ಲದಕ್ಕೂ ಮಿಗಿಲಾಗಿ ಇನ್ನೇನೋ ಬಯಸುವಂತಹ ಪರಿಸ್ಥಿತಿ, ನೆಮ್ಮದಿ ಶಾಂತಿಯನ್ನು ಬಯಸುವಂತಹ ಪರಿಸ್ಥಿತಿ ಈ ವ್ಯಕ್ತಿಗಿತ್ತು. ಆ ಕಾರಣಕ್ಕಾಗಿ ಹೇಳೋದು, ಎಲ್ಲಕ್ಕಿಂತ ಬದುಕಲ್ಲಿ ನೆಮ್ಮದಿ ಶಾಂತಿ ಮುಖ್ಯ ಅಂತ. ಯಾವುದನ್ನ ಬೇಕಾದ್ರೂ ಕೊಂಡ್ಕೊಳ್ಬಹುದಂತೆ, ಆದರೆ ಇದನ್ನ ಮಾತ್ರ ನಮ್ಮ ಹತ್ರ ಎಷ್ಟೇ ದುಡ್ಡಿದ್ರು ಅಧಿಕಾರ ಇದ್ರೂ ಕೂಡ ಕೊಂಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಈ ಘಟನೆ ನೋಡ್ತಿದ್ದಾಗ ನಾವು ಬಹಳ ಸ್ಪಷ್ಟವಾಗಿ ಅರಿವಿಗೆ ಬರುತ್ತೆ. ಬಂಧುಗಳೇ, ಈಗ ಘಟನೆಯ ವಿವರವನ್ನ ಶುರು ಮಾಡೋಣ. ನಿನ್ನೆ ನಡೆದಂತಹ ಘಟನೆ, ನಿನ್ನೆ ನಿಮ್ಮ ಮುಂದೆ ಒಂದು ವಿಡಿಯೋ ಇಟ್ಟಿದ್ದೆ, ಆದರೆ ಆ ಸಂದರ್ಭದಲ್ಲಿ ಸರಿಯಾದಂಥ ಕ್ಲಾರಿಟಿ ಸಿಕ್ಕಿರ್ಲಿಲ್ಲ, ಏನೇನಾಗಿತ್ತು ಏನಾಗಿರಬಹುದು ಅಂತೇಳಿ. ಆದರೆ ಇವತ್ತು ಒಂದು ಹಂತಕ್ಕೆ ಎಲ್ಲ ಕ್ಲಾರಿಟಿಯೂ ಕೂಡ ಸಿಗ್ತಾ ಇದೆ. DG IGP ಆಗಿದ್ದಂತಹ om prakash ತಮ್ಮ ಪತ್ನಿಯಿಂದಲೇ ಅತ್ಯಂತ ಭೀಕರವಾಗಿ ಕೊಲೆಯಾಗಿ ಹೋಗಿದ್ದಾರೆ. ನಾವು ಅಂದ್ಕೊಳ್ತೀವಲ್ಲ, ನಮ್ಮ ಶತ್ರುವಿಗೂ ಇಂತಹ ಸಾವು ಬರಬಾರ್ದು ಅಂತ ಹೇಳಿ ಅಂಥದ್ದೊಂದು ಸಾವನ್ನ DG IGP ಆಗಿದ್ದಂಥ om prakash ಅನುಭವಿಸುವಂತ ಪರಿಸ್ಥಿತಿ ಎದುರಾಗಿದೆ. ಏನೇನಾಯ್ತು ಎನ್ನುವಂಥ ವಿವರವನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, om prakash 1981ರ ಬ್ಯಾಚ್ನ IPS ಅಧಿಕಾರಿ, ಕರ್ನಾಟಕ ಕೇಡರ್ನ ಅಧಿಕಾರಿ, ಮೂಲತಃ ಬಿಹಾರದವರು. ಕರ್ನಾಟಕದ ಅಂದಿನ ಬಳ್ಳಾರಿಯ ಹರಪನಹಳ್ಳಿಯಲ್ಲಿ ASP ಆಗಿ ಕೆಲಸವನ್ನ ಆರಂಭಿಸ್ತಾರೆ. ಅದಾದ ಬಳಿಕ ಶಿವಮೊಗ್ಗ, ಚಿಕ್ಕಮಗಳೂರು ಇಲ್ಲೆಲ್ಲ ಕಡೆಗಳಲ್ಲೂ, ಉತ್ತರ ಕನ್ನಡ SP ಆಗಿ ಕೆಲಸವನ್ನ ಮಾಡಿದ್ರು. ಲೋಕಾಯುಕ್ತದಲ್ಲಿ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಬೇರೆ ಬೇರೆ ಹುದ್ದೆಯನ್ನ ಅಲಂಕರಿಸಿದ್ರು. 2015ರ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಅತ್ಯುನ್ನತವಾದಂತಹ ಹುದ್ದೆ DG IGP ಹುದ್ದೆಯನ್ನ ಅಲಂಕರಿಸಿದ್ರು. ಅದಾದ ಬಳಿಕ 2017-18ರ ಈ ಸಂದರ್ಭದಲ್ಲಿ ರಿಟೈರ್ಡ್ ಆಗಿದ್ರು. ಅದಾದ ನಂತರ ನಿವೃತ್ತ ಜೀವನವನ್ನ ಕಳೀತಾ ಇದ್ದಂಥವ್ರು om prakash. ಇಲಾಖೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಒಳ್ಳೆ ಹೆಸರನ್ನು ಕೂಡ ಮಾಡಿದ್ರು. ಒಂದಷ್ಟು ಬ್ಲ್ಯಾಕ್ ಮಾರ್ಕ್ ಕೂಡ ಇತ್ತು. ಬ್ಲ್ಯಾಕ್ ಮಾರ್ಕ್ ಏನಪ್ಪಾ ಅಂದ್ರೆ ಒಂದು ಆಸ್ತಿ ಗಳಿಕೆಗೆ ಸಂಬಂಧಪಟ್ಟ ಹಾಗೆ. ಮತ್ತೊಂದು 2015ರಲ್ಲಿ ಇವರು DG IGP ಆಗಿದ್ದ ಸಂದರ್ಭದಲ್ಲಿ ಚಿಕ್ಕಮಗಳೂರು ಮೂಲದ ಮಹಿಳೆಯೊಬ್ಬರು ಆಗ DG IGP ಕಚೇರಿ ಮುಂದೆ ಧರಣಿಯನ್ನ ಮಾಡಿದ್ರು. ನನಗೂ ಹಾಗೆ DG IGP ಆಗಿರುವಂತಹ om prakash ಅವರಿಗೆ ಸಂಬಂಧ ಇದೆ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಮಗ ಹಾಗೆ ಅವರ ಗೆಳೆಯನೊಬ್ಬ ನನಗೆ ಟಾರ್ಚರ್ ಕೊಡ್ತಿದ್ದಾರೆ, ನನಗೆ ಮಾನಸಿಕವಾದಂಥ ಹಿಂಸೆ ಕೊಡ್ತಿದ್ದಾರೆ, ದೈಹಿಕ ಹಲ್ಲೆ ಮಾಡಿದ್ದಾರೆ, ನನ್ನ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕಿದ್ದಾರೆ ಎನ್ನುವ ರೀತಿಯಲ್ಲಿ ಆರೋಪವನ್ನ ಮಾಡಿದ್ರು.
ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ವೈಷ್ಣೋದೇವಿ, ಅಮೃತ್ಸರ್, ಕಾಶ್ಮೀರ್ಗೆ ಟ್ರಿಪ್ ಆಯೋಜಿಸಿದೆ. ಕೇವಲ 62,700 ರೂಪಾಯಿಗೆ Vaishno Devi, Amritsar, Wagah border, Golden Temple, Pahalgam, Gulmarg, Srinagar ಸುತ್ತಾಡಬಹುದು. 8 ದಿನದ ಟ್ರಿಪ್ ಇದಾಗಿದ್ದು, ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು ಆಟೋ ಚಾರ್ಜಸ್ ಜೊತೆಗೆ 24x7 tour manager assistance, special care for senior citizens ಇರುತ್ತೆ. ಹೊರಡುವ ದಿನ ಇದೇ ಮೇ 19. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಆದ್ರೆ ಅದಕ್ಕಾಗ DG IGP ಆಗಿದ್ದಂಥ om prakash ಕ್ಲಾರಿಟಿಯನ್ನ ಕೊಟ್ಟಿದ್ರು. ಅದೇನಪ್ಪಾ ಅಂದ್ರೆ, ಆ ಮಹಿಳೆ ಮೂಲತಃ ಆರೋಪಿ ಆಕೆ, ನನ್ನ ಮೇಲೆ ಸುಖ ಸುಮ್ಮನೆ ಆರೋಪ ಮಾಡ್ತಿದ್ದಾಳೆ, ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾಳೆ, ಈ ರೀತಿಯಾಗಿ ಅವರು ಆರೋಪವನ್ನು ಮಾಡಿದ್ರು. ಈ ಮೂಲಕ ಆಗ ಸ್ವಲ್ಪ ಮಟ್ಟಿಗೆ ಸುದ್ದಿ ಆಗಿದ್ರು. ಅದರ ಆಚೆಗೆ ಈ ಆದಾಯ ಮೀರಿ ಆಸ್ತಿ ಇಂಥದಕ್ಕೆ ಸಂಬಂಧಪಟ್ಟಾಗ ಸ್ವಲ್ಪ ಮಟ್ಟಿಗೆ ಸುದ್ದಿಯಲ್ಲಿದ್ರು. ಅದರ ಆಚೆಗೆ ನೋಡೋದಾದ್ರೆ ಕೆಳಹಂತದ ಸಿಬ್ಬಂದಿ ಇವರನ್ನ ಗೌರವಿಸ್ತಾ ಇದ್ರು. ಸಮಾಜದಲ್ಲೂ ಕೂಡ ಒಳ್ಳೆ ಹೆಸರಿತ್ತು. ಹಾಗೆ ಅವರ ಕೆಲಸಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಯಾವುದೇ ನೆಗೆಟಿವ್ ತೀರ ಇರಲಿಲ್ಲ. ದಕ್ಷತೆಯಿಂದ ಕೆಲಸ ಮಾಡ್ತಾರೆ, ಇಂತಹ ಮಾತುಗಳೆಲ್ಲವೂ ಕೂಡ ಇತ್ತು. ಈಗ ಅವರ ಕೊಲೆಯ ವಿಚಾರಕ್ಕೆ ಬರೋದಾದ್ರೆ, ಮದುವೆ ಆಗಿ ಬಹಳ ವರ್ಷ ಆಗಿತ್ತು. ಓರ್ವ ಗಂಡು ಮಗ ಹಾಗೆ ಹೆಣ್ಣು ಮಗಳಿದ್ರು. ಗಂಡ ಹೆಂಡತಿಗೆ ಹೆಚ್ಚು ಕಡಿಮೆ ಒಂದು 10ರಿಂದ 15 ವರ್ಷಗಳಿಂದ ಜಗಳ ಗಲಾಟೆ ಇಂಥದ್ದೆಲ್ಲವೂ ಕೂಡ ನಡೀತಾನೆ ಇತ್ತಂತೆ. ಪ್ರಮುಖವಾಗಿ ಯಾವ ವಿಚಾರಕ್ಕೆ ಅಂದ್ರೆ, ಅವರ ಪತ್ನಿ ಸ್ಕಿಜೋಫ್ರೇನಿಯಾ ಎನ್ನುವಂಥ ಒಂದು ಮಾನಸಿಕವಾದಂಥ ಕಾಯಿಲೆಯಿಂದ ಬಳಲ್ತಾ ಇದ್ರಂತೆ. ಈ ಮಾನಸಿಕ ಕಾಯಿಲೆ ಯಾವ ರೀತಿಯಾಗಿ ಅಂದ್ರೆ, ಇಲ್ಲದನ್ನ ಊಹೆ ಮಾಡಿಕೊಳ್ಳುವಂತಹ ಕಾಯಿಲೆ. ಹಾಗೆ ಯಾರು ಇಲ್ಲ ಅಂದ್ರೂ ಕೂಡ ಯಾರೋ ಇದ್ದಾರೆ, ಯಾರೋ ನನ್ನ ಟಾರ್ಚರ್ ಕೊಡ್ತಿದ್ದಾರೆ, ಯಾರೋ ನನಗೆ ಹಿಂಸೆ ಕೊಡ್ತಿದ್ದಾರೆ, ಈ ರೀತಿಯಾಗಿ ತನಗೆ ತಾನು ಭಾವಿಸಿಕೊಳ್ಳೋದು, ಸದಾಕಾಲ ಒಂದು ರೀತಿಯಲ್ಲಿ ಆತಂಕದಲ್ಲೇ ಕಾಲ ಕಳೆಯೋದು. ಇಂಥದ್ದೊಂದು ಪರಿಸ್ಥಿತಿಯಲ್ಲಿ ಅವರ ಪತ್ನಿ ಇದ್ರಂತೆ, ಸ್ಕಿಜೋಫ್ರೇನಿಯಾ. ಬಹಳಷ್ಟು ಹಣವನ್ನು ಖರ್ಚು ಮಾಡಿ ಪತ್ನಿಗೆ ಟ್ರೀಟ್ಮೆಂಟ್ ಅನ್ನು ಕೂಡ ಕೊಡಿಸ್ತಾ ಇದ್ರಂತೆ. ಆದರೂ ಕೂಡ ಆ ಕಾಯಿಲೆ ಸರಿಯಾದ ರೀತಿಯಲ್ಲಿ ಸ್ಥಿಮಿತಕ್ಕೆ ಬಂದಿರಲಿಲ್ಲ. ಹಾಗೆ ಇವರ ಮಗಳು ಕೃತಿ ಕೂಡ ಡಿಪ್ರೆಷನ್ನಿಂದ ಬಳಲ್ತಾ ಇದ್ರಂತೆ. ಈ ಕಾರಣಕ್ಕಾಗಿ ಗಂಡ ಹೆಂಡತಿ ನಡುವೆ ಆಗಾಗ ಕಿತ್ತಾಟ, ಜಗಳ ಇಂಥದ್ದೆಲ್ಲವೂ ಕೂಡ ಆಗ್ತಾನೆ ಇತ್ತು. ಹೀಗಿರುವಂತಹ ಸಂದರ್ಭದಲ್ಲೇ om prakash ಅವರು ಸಾಕಷ್ಟು ಕಡೆಗಳಲ್ಲಿ ಆಸ್ತಿಯನ್ನ ಮಾಡಿರ್ತಾರೆ. ಪ್ರಮುಖವಾಗಿ ಉತ್ತರ ಕನ್ನಡದ ಜೊಯ್ಡಾ ಭಾಗದಲ್ಲಿ ಒಂದು ಕಡೆ 17 ಎಕರೆ, ಮತ್ತೊಂದು ಕಡೆ 10 ಎಕರೆ ಇತ್ತಂತೆ. ಆ 17 ಎಕರೆ ಜಮೀನಲ್ಲಿ ಒಂದು 10 ಎಕರೆ ಯಾರ್ದೋ ಮೂರನೇವರ ಹೆಸರಲ್ಲಿ ಇತ್ತು. ಅಂದ್ರೆ ಬೇನಾಮಿ ಏನಾದ್ರೂ ಮಾಡಿರಬಹುದು ಅನ್ಸತ್ತೆ, ಅಥವಾ ಸಂಬಂಧಿಕರ ಹೆಸರಲ್ಲಿ ಮಾಡಿರಬಹುದು ಅನ್ಸತ್ತೆ. ಇನ್ನೊಂದು 7 ಎಕರೆ ಅವರ ಮಗನ ಹೆಸರಿನಲ್ಲಿತ್ತಂತೆ. ಇನ್ನೊಂದು ಕಡೆ ಇರುವಂತಹ 10 ಎಕರೆಯಲ್ಲಿ 5 ಎಕರೆ ಮಗನ ಹೆಸರಲ್ಲಿತ್ತು, ಇನ್ನು 5 ಎಕರೆ ಇತ್ತಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಡ ಹೆಂಡತಿ ನಡುವೆ ಜಗಳ ಆಗ್ತಾ ಇತ್ತಂತೆ. om prakash ಏನ್ ಪ್ಲಾನ್ ಮಾಡಿದ್ರು ಅಂದ್ರೆ, ಆ ಜಮೀನನ್ನ ಕ್ಯಾನ್ಸರ್ನಿಂದ ಬಳಲ್ತಾ ಇರುವಂತ ತನ್ನ ತಂಗಿಗೆ ಕೊಡೋದಿಕ್ಕೆ ಪ್ಲಾನ್ ಮಾಡಿದ್ರಂತೆ. ಇದಕ್ಕೆ ಅವರ ಪತ್ನಿ ತೀವ್ರ ವಿರೋಧ ವ್ಯಕ್ತಪಡಿಸಿದ್ರಂತೆ. ಅವ್ರು ಯಾರಿಗೂ ಕೂಡ ಕೊಡಬಾರದು, ಅದರ ಬದಲಾಗಿ ಮಗಳ ಹೆಸರಿಗೆ ಅದನ್ನು ಮಾಡಬೇಕು ಅಂತ. ಆದ್ರೆ om prakash ಅವರು ಯಾವ ಕಾರಣಕ್ಕಾಗಿ ಮಗಳ ಹೆಸರಿಗೆ ಮಾಡಿರ್ಲಿಲ್ಲ ಅಥವಾ ಯಾವ ಕಾರಣಕ್ಕಾಗಿ ಪತ್ನಿ ಹೆಸರಿಗೆ ಮಾಡಿರ್ಲಿಲ್ಲ ಗೊತ್ತಿಲ್ಲ. ಆದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರ ನಡುವೆ ಘರ್ಷಣೆ, ಕಿತ್ತಾಟ, ಜಗಳ ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತಂತೆ. ಅದು ಬೇರೆ ಬೇರೆ ರೂಪವನ್ನು ಪಡೆದುಕೊಂಡು ಒಮ್ಮೊಮ್ಮೆ ಪೀಕ್ ಹಂತಕ್ಕೂ ಕೂಡ ಹೋಗಿತ್ತು. ಹೀಗಿರುವಂತಹ ಸಂದರ್ಭದಲ್ಲೇ ಇದು ತೀರಾ ಗುಟ್ಟಾಗಿ ಉಳಿದಿತ್ತಾ ಇಲ್ಲ, ಬಹಿರಂಗವೂ ಕೂಡ ಆಗಿತ್ತು. ಅವರ ಪತ್ನಿ ಒಂದಷ್ಟು ಜನರ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ರಂತೆ, ಈ ರೀತಿಯಾಗಿ ನನ್ನ ಗಂಡ ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ ಕೊಡ್ತಿದ್ದಾರೆ ಅಂತ. ಒಮ್ಮೆ ತನ್ನ ಮನೆಯ ಮುಂದೆಯೇ ಕುಳಿತು ಗಂಡನ ವಿರುದ್ಧ ಧರಣಿಯನ್ನು ಕೂಡ ಮಾಡಿರ್ತಾರೆ. HSR layout police ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿರುತ್ತೆ. ಆದ್ರೆ ಓರ್ವ DG IGP ಆಗಿದ್ದಂಥವ್ರು ಅವ್ರ ವಿರುದ್ಧ ದೂರು ಬಂತು ಎನ್ನುವ ಕಾರಣಕ್ಕಾಗಿ ಪೊಲೀಸರು ತೀರಾ ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ ಅಂತ ಕಾಣುತ್ತೆ. ಆಗ್ಲೇನಾದ್ರೂ ಪೊಲೀಸರು ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಗಂಡ ಹೆಂಡತಿ ನಡುವೆ ಸ್ವಲ್ಪ ಸರಿಪಡಿಸುವಂತ ಕೆಲಸ ಅಥವಾ ಇಬ್ಬರಿಗೂ ಕೌನ್ಸಿಲಿಂಗ್ ಕೊಡಿಸುವಂತ ಕೆಲಸ ಅಂತದೇನಾದ್ರೂ ಮಾಡಿದ್ರೆ ಸರಿಯಾಗ್ತಿತ್ತು ಅಂತ ಕಾಣುತ್ತೆ. ಆದ್ರೆ ಪೊಲೀಸರು ಆಗ ತೀರಾ ಈ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಇದು ಒಂದು. ಮತ್ತೊಂದು ಕಡೆಯಿಂದ ಇವರ om prakash ಅವರ ಪತ್ನಿ IPS ಅಧಿಕಾರಿಗಳ ಗ್ರೂಪ್ನಲ್ಲಿ ಒಂದಷ್ಟು ಮೆಸೇಜ್ ಅನ್ನು ಹಾಕಿದ್ದಾರೆ. ಆ ಮೆಸೇಜ್ಗಳೆಲ್ಲವೂ ಕೂಡ ಸಿಕ್ಕಿದೆ. ಆ ಮೆಸೇಜ್ ಅಲ್ಲಿ ಏನೇನೋ ಒಂದಷ್ಟು ವಿಚಾರಗಳನ್ನು ಬರ್ಕೊಂಡಿದ್ದಾರೆ. ಒಂದು, ನನ್ನ ಮಗಳಿಗೆ ಹಾಗೆ ನನಗೆ ದೈಹಿಕ ಮತ್ತೆ ಮಾನಸಿಕ ಹಿಂಸೆ ಕೊಡ್ತಿದ್ದಾರೆ ನನ್ನ ಗಂಡ, ಮನೇಲಿ ಗನ್ ಹಿಡ್ಕೊಂಡೇ ಓಡಾಡ್ತಿರ್ತಾರೆ, ಗನ್ ತಗೊಂಡು ನಮಗೆ ಬೆದರಿಸ್ತಾ ಇರ್ತಾರೆ, ಯಾವಾಗ ಏನು ಬೇಕಾದ್ರೂ ಮಾಡಬಹುದು, ನನ್ನನ್ನು ಕೊಲೆಗೆ ಪ್ರಯತ್ನವನ್ನ ಪಟ್ಟಿದ್ದಾರೆ, ನನಗೆ ವಿಷಪ್ರಾಶನವನ್ನ ಮಾಡಿದ್ದಾರೆ, ಸ್ಲೋ ಪಾಯ್ಸನ್ ಅನ್ನು ಕೊಟ್ಟಿದ್ದಾರೆ, ನನ್ನ ರೋಡಲ್ಲಿ ಹೋಗುವ ಸಂದರ್ಭದಲ್ಲಿ ಅವ್ರ ಕಡೆ ಯಾರೋ ನನ್ನ ಕಿಡ್ನಾಪ್ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು ಎನ್ನುವ ರೀತಿಯಲ್ಲಿ. ಹಾಗೆ ನನ್ನ ಗಂಡ DG IGP ಆಗಿದ್ದಾಗ ಸಾಕಷ್ಟು ಪೊಲೀಸ್ ಅಧಿಕಾರಿಗಳು ಸಾವನ್ನಪ್ಪಿದ್ರು. ಆ ಪ್ರಕರಣವನ್ನು ತಿರುಚುವಂತ ಕೆಲಸವನ್ನ ನನ್ನ ಗಂಡ ಮಾಡಿದ್ದಾರೆ. ನನ್ನ ಗಂಡನಿಗೆ ಈ ಶಸ್ತ್ರಾಸ್ತ್ರವನ್ನ ಪೂರೈಕೆ ಮಾಡುವಂತವ್ರ ಜೊತೆಗೆ ಸಂಬಂಧ ಇದೆ, PFI ಸಂಘಟನೆ ಜೊತೆಗೆ ಸಂಬಂಧ ಇದೆ. ಹಾಗೆ ನನ್ನ ಗಂಡನ ಕೇಸ್ ಇದೆಯಲ್ಲ ಎಲ್ಲದಕ್ಕೂ ಮೀರಿದ್ದು, ಪೊಲೀಸರು ಇದನ್ನು ತೀರಾ ಗಂಭೀರವಾಗಿ ತೆಗೆದುಕೊಳ್ಬೇಕು, ತನಿಖೆ ಆಗಬೇಕು, ಈ ರೀತಿಯಾಗಿ ಒಂದಷ್ಟು ಸಾಲು ಸಾಲು ಮೆಸೇಜ್ ಅನ್ನ ಗಂಡನ ವಿರುದ್ಧವೇ ಹಾಕಿದ್ರು. ಆಗಲೂ ಕೂಡ ಯಾರು ಈ ವಿಚಾರವನ್ನ ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ. ಹೀಗಿರುವಂತ ಸಂದರ್ಭದಲ್ಲೇ om prakash ಅವರು ಅವರ ತಂಗಿಯಾಗಿರುವಂತ ಸರಿತಾ ಅವರ ಮನೆಯಲ್ಲಿ ಇರ್ತಾರಂತೆ.
ಗಂಡ ಹೆಂಡತಿಗೆ ಸದಾಕಾಲ ಜಗಳ ಆಗ್ತಿದ್ದ ಕಾರಣಕ್ಕಾಗಿ ಒಂದು ಅವ್ರ ತಂಗಿ ಮನೆಗೆ ಹೋಗ್ತಾ ಇದ್ರಂತೆ, ಇಲ್ಲ ಅಂದ್ರೆ ಬೆಂಗಳೂರಿನಲ್ಲಿ ಎರಡು ಮನೆ ಇತ್ತು. ಒಂದು ಕಡೆಯಿಂದ 3 ಮಹಡಿಯ ಒಂದು ಮನೆ HSR ಲೇಔಟ್ನಲ್ಲಿ, ಮತ್ತೊಂದು ಕಡೆ ಒಂದು ಅಪಾರ್ಟ್ಮೆಂಟ್ ಒಂದು ಫ್ಲಾಟ್ ಅನ್ನ ತೆಗೆದುಕೊಂಡಿದ್ರಂತೆ. ಇಲ್ಲಿ ಗಲಾಟೆ ಆದ್ರೆ ಅಲ್ಲಿಗೆ ಹೋಗೋದು, ಇಲ್ಲ ತಂಗಿ ಮನೆಗೆ ಹೋಗೋದು, ಇಂಥದ್ದೆಲ್ಲವೂ ಕೂಡ ಮಾಡ್ತಾ ಇದ್ರಂತೆ. ಇತ್ತೀಚೆಗೆ ಅವರ ತಂಗಿಯ ಮನೆಯಲ್ಲೇ ಇರ್ತಾರೆ. ಹೀಗಿರುವಂತ ಸಂದರ್ಭದಲ್ಲಿ ಓಂ ಪ್ರಕಾಶ್ ಅವರ ಮಗಳಾಗಿರುವಂತ ಕೃತಿ ಸೀದಾ ಅವರ ತಂಗಿ ಮನೆಗೆ, ಅಂದ್ರೆ ಅವರ ಅತ್ತೆ ಮನೆಗೆ ಹೋಗಿ ತನ್ನ ತಂದೆಯನ್ನ ಕರ್ಕೊಂಡು ಬಂದಿರ್ತಾರಂತೆ, ಕಾಡಿಸಿ ಪೀಡಿಸಿ, ಆಯ್ತೆಲ್ಲ ಸರಿ ಮಾಡ್ಕೊಳ್ಳೋಣ ಬಾ ಅಪ್ಪ ಅಂತ ಹೇಳಿ. ಹೀಗಾಗಿ ಓಂ ಪ್ರಕಾಶ್ ಮನೆಗೆ ಬಂದಿರ್ತಾರೆ. ಮನೆಗೆ ಬಂದ ಬಳಿಕವೂ ಕೂಡ HSR ಲೇಔಟ್ನಲ್ಲಿ ಇರುವಂತ ಮನೆಯಲ್ಲಿ ಪ್ರತಿನಿತ್ಯ ಒಂದೆರಡು ದಿನಗಳಿಂದ ಮತ್ತೆ ಜಗಳ ಎಲ್ಲವೂ ಕೂಡ ಶುರುವಾಗಿದೆ. ಆ 3 ಮಹಡಿಯ ಮನೆಯಲ್ಲಿ ಕೆಳ ಮಹಡಿಯಲ್ಲಿ ಗಂಡ ಹೆಂಡತಿ ಓಂ ಪ್ರಕಾಶ್ ಹಾಗೆ ಅವರ ಪತ್ನಿ, ಅದರ ಮೇಲ್ಗಡೆ ಮಹಡಿಯಲ್ಲಿ ಮಗಳು, ಅದಕ್ಕಿಂತ ಮೇಲೆ ಮಗ ಮತ್ತೆ ಸೊಸೆ ಇದ್ರು. ಆದ್ರೆ ಅವತ್ತಿನ ದಿನ ಅಂದ್ರೆ ನಿನ್ನೆಯ ದಿನ ಮಗ ಸೊಸೆ ಇರ್ಲಿಲ್ಲ, ಮನೆಯಲ್ಲಿ ಮೂವರು ಮಾತ್ರ ಇರ್ತಾರೆ. ಹೀಗಿರುವಂತ ಸಂದರ್ಭದಲ್ಲಿ ಗಂಡ ಹೆಂಡತಿಯ ನಡುವೆ ಜಗಳ ಶುರುವಾಗಿದೆ. ಆ ಜಗಳ ಪೀಕ್ಗೆ ಹೋಗಿದೆ. ಅದಾದ ಬಳಿಕ ಎಷ್ಟು ಬರ್ಬರವಾಗಿ ಕೊಂದಿದ್ದಾರೆ ಅಂದ್ರೆ ಯಾರೂ ಕೂಡ ನಿರೀಕ್ಷೆಯನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಜಗಳ ಪೀಕಿಗೆ ಹೋಗ್ತಾ ಇದ್ದ ಹಾಗೆ ಕಣ್ಣಿಗೆ ಕಾರದ ಪುಡಿಯನ್ನ ಎರಚಿ, ಅದಾದ ಬಳಿಕ ಎಣ್ಣೆಯನ್ನ ಮೈ ಮೇಲೆ ಸುರಿದು, ಕೈ ಕಾಲನ್ನ ಕಟ್ಟು ಹಾಕಿ, ಅದಾದ ನಂತರ ಚಾಕುವಿನಲ್ಲಿ ದೇಹದ ಮೇಲೆ 8 ಬಾರಿ ಚುಚ್ಚಿದ್ದಾರೆ. ಕಂಡ ಕಂಡ ಕಡೆಗಳಲ್ಲಿ ಚುಚ್ಚಿದ್ದಾರೆ. ಪ್ರಾಣ ಹೋಗೋದನ್ನೇ ಅವ್ರು ನರಳಾಡೋದನ್ನೇ ಒಂದು 15 ನಿಮಿಷ ಕುತ್ಕೊಂಡು ನೋಡಿದ್ದಾರಂತೆ. ನೋಡಿ ಆದ ಬಳಿಕ ಪ್ರಾಣ ಹೋಗಿಲ್ಲ ಅಂತ ಗೊತ್ತಾದಾಗ ಉಸಿರಾಡ್ತಿದ್ದ ಸಂದರ್ಭದಲ್ಲೇ ಇಲ್ಲಿ ಯಾವುದೋ ನರವನ್ನ ಕಟ್ ಮಾಡಿದ್ದಾರಂತೆ. ಇದು ನೋಡ್ತಿದ್ದಂಥವ್ರು ಅಥವಾ ದೇಹವನ್ನ ನೋಡಿದಂಥವ್ರು ಹೇಳೋದು ತುಂಬಾ ಪ್ರೊಫೆಷನಲ್ ಆಗಿ ಯಾರು ಸಾಯಿಸ್ತಾರೆ ಅಂಥವ್ರು ಸಾಯಿಸಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇವರು ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಅದಕ್ಕೆ ಸ್ಕೆಚ್ ರೂಪಿಸಿದ ಹಾಗೆ ಕಾಣಿಸ್ತಾ ಇದೆ, ಅಥವಾ ಬಹಳ ದಿನಗಳಿಂದ ಅದಕ್ಕೆ ಪ್ಲಾನ್ ಮಾಡ್ಕೊಂಡ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳಿ. ಇಷ್ಟೆಲ್ಲ ಮಾಡಿ ಆದ ಬಳಿಕ ದೇಹವನ್ನ ಬೆಡ್ಶೀಟ್ ನಲ್ಲಿ ಸುತ್ತಿಟ್ಟಿದ್ದಾರೆ. ಅದಾದ ಬಳಿಕ IPS ಅಧಿಕಾರಿಯಾಗಿರುವಂತಹ ರೂಪಕ್ ಕುಮಾರ್ ದತ್ತ ಅನ್ನುವಂಥವರ ಪತ್ನಿಗೆ ವಿಡಿಯೋ ಕಾಲ್ ಮಾಡಿದ್ದಾರೆ. I have finished monster ಅಂತ ಹೇಳಿ, ಓರ್ವ ರಾಕ್ಷಸನನ್ನ ಸಾಯಿಸಿದ್ದೇನೆ ಅಂತ ಹೇಳಿ ಒಂದು ಮೆಸೇಜ್ ಅನ್ನ ಕೂಡ ಹಾಕಿದ್ದಾರೆ. ಜೊತೆಗೆ ವಿಡಿಯೋ ಕಾಲ್ನಲ್ಲಿ ಆ ಬಾಡಿಯನ್ನು ತೋರಿಸಿದ್ದಾರಂತೆ, ನೋಡಿ ಹಿಂಗೆ ಸಾಯಿಸ್ಬಿಟ್ಟಿದ್ದೇನೆ, ರಾಕ್ಷಸನನ್ನ ಸಂಹಾರ ಮಾಡಿದ್ದೇನೆ ಅಂತ ಹೇಳಿ. ತಕ್ಷಣ ಅವರು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ದಾರೆ. ಪೊಲೀಸರು ಕೂಡ ಬಂದಿದ್ದಾರೆ. ಪೊಲೀಸರು ಬಂದಾಗ ಒಂದಷ್ಟು ಹೊತ್ತುಗಳ ಕಾಲ ಬಾಗಿಲು ತೆಗೆಯೋದಕ್ಕೆ ಸತಾಯಿಸಿದ್ದಾರೆ. ಅಂತಿಮವಾಗಿ ತಾಯಿ ಮಗಳು ಬಾಗಿಲನ್ನು ತೆಗೆದಿದ್ದಾರೆ, ದೇಹವನ್ನ ತೋರಿಸಿದ್ದಾರೆ. ಅದಾದ ಬಳಿಕ ಪೊಲೀಸರು ಏನೇನ್ ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡಿದ್ದಾರೆ. ಇಬ್ಬರನ್ನು ಕೂಡ ಪೊಲೀಸರು ವಶಕ್ಕೆ ತೆಗೆದುಕೊಳ್ತಾರೆ. ಈಗ ಪೊಲೀಸರಿಗಿರುವಂತ ಡೌಟ್ ಏನಪ್ಪಾ ಅಂದ್ರೆ ತಾಯಿ ಮಗಳು ಇಬ್ಬರೂ ಸೇರಿ ಈ ಕೃತ್ಯವನ್ನ ಎಸಗಿರಬಹುದು ಅಂತ ಹೇಳಿ. ಆದರೆ ಓಂ ಪ್ರಕಾಶ್ ಅವರ ಪತ್ನಿಯಾಗಿರುವಂತ ಪಲ್ಲವಿ ಮಗಳನ್ನ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರಂತೆ. ನಾನೊಬ್ಬಳೇ ಈ ಕೃತ್ಯವನ್ನ ಎಸಗಿದ್ದೇನೆ ಅಂತ ಒಪ್ಕೊಳ್ತಾ ಇದ್ದಾರಂತೆ. ಆದ್ರೆ ಪೊಲೀಸರು ಕಾನೂನು ರೀತಿಯಲ್ಲಿ ಏನ್ ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡ್ತಿದ್ದಾರೆ. ಅವರ ಮಗಳ ಬೆರಳಚ್ಚು ಸಂಗ್ರಹಿಸೋದು ಅಂತದ್ದು ಮಾಡ್ತಿದ್ದಾರೆ. ಅವರ ಮಗಳು ಆರಂಭದಲ್ಲಿ ಪೊಲೀಸರ ತನಿಖೆ ಕೋಆಪರೇಟ್ ಮಾಡಿಲ್ಲ.
ಓರ್ವ ಪೊಲೀಸರು ಅವರನ್ನ ಎಳ್ಕೊಂಡು ಹೋಗಿ ಬಂದ ಸಂದರ್ಭದಲ್ಲಿ ಅವರಿಗೆ ಕೈಯಿಂದ ಪರಿಚಿಬಿಟ್ಟಿದ್ದಾರಂತೆ. ಅಂದ್ರೆ ಅವರು ಡಿಪ್ರೆಷನ್ ಯಾವ ಹಂತಕ್ಕೆ ಹೋಗಿದ್ರು ಅನ್ನೋದು ಅದೆಲ್ಲದರಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಇಷ್ಟೆಲ್ಲ ಆದ್ಮೇಲೆ ಓಂ ಪ್ರಕಾಶ್ ಅವರ ಮಗ ದೂರು ಕೊಟ್ಟಿದ್ದಾರೆ ಪೊಲೀಸರಿಗೆ. FIR ಕಾಪಿಯಲ್ಲಿ ಒಂದಷ್ಟು ವಿಚಾರವನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ನನ್ನ ತಾಯಿ ಹಾಗೆ ನನ್ನ ಸಹೋದರಿ ಇಬ್ಬರೂ ಕೂಡ ನನ್ನ ಅಪ್ಪನಿಗೆ ನಿರಂತರವಾಗಿ ಮಾನಸಿಕವಾದಂಥ ಹಿಂಸೆಯನ್ನ ಕೊಡ್ತಾ ಇದ್ರು, ಮಾನಸಿಕವಾಗಿ ಅವ್ರ ಮೇಲೆ ಒತ್ತಡವನ್ನ ಹಾಕ್ತಾ ಇದ್ರು, ಅವರಿಗೆ ಬೇರೆ ಬೇರೆ ರೀತಿಯಲ್ಲೂ ಕೂಡ ಹಿಂಸೆಯನ್ನ ಕೊಡ್ತಾ ಇದ್ರು. ಒಂದು 10 ದಿನಗಳಿಂದ ಕೊಲೆಗೂ ಕೂಡ ಪ್ರಯತ್ನವನ್ನ ಪಡ್ತಿದ್ರು ಎನ್ನುವ ರೀತಿಯಲ್ಲಿ ಅವರು ದೂರನ್ನ ಕೊಟ್ಟಿದ್ದಾರೆ. ಇದೆಲ್ಲದರ ಆಧಾರದ ಮೇಲೆ ಪೊಲೀಸರು ಸದ್ಯ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಈಗಲೂ ಕೂಡ ಸರಿಯಾದ ರೀತಿಯಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ, ಯಾವ ಕಾರಣಕ್ಕ ಕೊಲೆ ಮಾಡಿದ್ರು ಅಂತ ಹೇಳಿ. ಒಂದು ಮೇಲ್ನೋಟಕ್ಕೆ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರ ನಡುವೆ ಗಲಾಟೆ ನಡೀತಾ ಇತ್ತು, ಕುಟುಂಬದೊಳಗಡೆ ಬೇರೆ ಬೇರೆ ಒಂದಷ್ಟು ಸಮಸ್ಯೆಗಳೆಲ್ಲವೂ ಕೂಡ ಇದ್ದು, ಹಾಗೆ ಮಾನಸಿಕವಾದಂತ ಒಂದು ಸಮಸ್ಯೆಯಿಂದ ಅಥವಾ ಮಾನಸಿಕ ಸ್ಥಿಮಿತತೆಯನ್ನ ಕಳ್ಕೊಂಡು ಅದರಿಂದಲೂ ಕೂಡ ಒದ್ದಾಡ್ತಾ ಇದ್ರು. ಹಾಗೆ DG Igp om prakash 2015ರಲ್ಲಿ ಓರ್ವ ಹುಡುಗಿಯ ಜೊತೆಗೆ ಸಂಬಂಧ ಇದೆ ಎನ್ನುವಂತ ಮಾತುಗಳು ಕೇಳಿ ಬಂದಿತ್ತಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನಾದರೂ ಟ್ರಿಗರ್ ಆದ್ರ ಅಥವಾ ಇನ್ನೇನು ಯಾವುದೂ ಕೂಡ ಗೊತ್ತಾಗ್ತಾ ಇಲ್ಲ. ಗಂಡ ಹೆಂಡತಿ ನಡುವೆ ಒಳಗೊಳಗೆ ಏನೇನು ಸಮಸ್ಯೆ ಇತ್ತು ಅವೆಲ್ಲವೂ ಕೂಡ ಇನ್ನಷ್ಟೇ ಗೊತ್ತಾಗಬೇಕಿದೆ. ಮೇಲ್ನೋಟಕ್ಕೆ ಓಂ ಪ್ರಕಾಶ್ ಅವರ ಬಗ್ಗೆ ಒಳ್ಳೆ ಒಪಿನಿಯನ್ ಇದೆ, ಒಂದು ಸಣ್ಣ ಪುಟ್ಟ ಆರೋಪಗಳು ಕೂಡ ಇದೆ. ಆದ್ರೆ ಅಲ್ಲಿ 17 ಎಕರೆ, ಇಲ್ಲಿ 10 ಎಕರೆ, ಅಲ್ಲೊಂದು ದೊಡ್ಡ ಮನೆ, ಇಲ್ಲೊಂದು ದೊಡ್ಡ ಮನೆ, ಇದೆಲ್ಲವನ್ನು ಕೂಡ ಮಾಡಿದ್ ನೋಡ್ತಾ ಇದ್ರೆ ಒಂದಷ್ಟು ಜನರಿಗೆ ಅಯ್ಯೋ ಅಂತ ಅನಿಸಿರಬಹುದು, ಗೊತ್ತಿಲ್ಲ. ಇಂಥವೆಲ್ಲವೂ ಕೂಡ ಈಗ ಹೊರಗಡೆ ಬರ್ಬೇಕಾಗತ್ತೆ. ಆದ್ರೆ ನಾವು ಸಾಧಾರಣವಾಗಿ ಇಂಥದ್ದೆಲ್ಲವನ್ನೂ ಕೂಡ ಜನಸಾಮಾನ್ಯರ ಮನೆಯಲ್ಲಿ ನೋಡ್ತಾ ಇದ್ವಿ. ಆದ್ರೆ ಓರ್ವ DG IGP ಮನೆಯಲ್ಲೇ ಇಂಥದ್ದೊಂದು ನಡೆದು ಬಿಡ್ತು, ಅಥವಾ ಇಂತಹ ಪ್ರಕರಣಗಳನ್ನ ಹ್ಯಾಂಡಲ್ ಮಾಡ್ತಾ ಇದ್ದ ಅಥವಾ ಇಂತಹ ಪ್ರಕರಣಗಳನ್ನ ನೋಡ್ತಾ ಇದ್ದಂಥ DG IGPಗೆ ಇಂಥದ್ದೊಂದು ಪರಿಸ್ಥಿತಿ ಬಂತು ಅಂದಾಗ ಸಹಜವಾಗಿ ಅಚ್ಚರಿ ಆಗತ್ತೆ. ಅತ್ಯಂತ ಭೀಕರವಾದಂಥ ಬರ್ಬರವಾದಂಥ ಘಟನೆ. ಇತ್ತೀಚೆಗೆಲ್ಲೂ ಕೂಡ ಇಂಥ ಇನ್ಸಿಡೆಂಟ್ ನಾವು ಯಾರೂ ಕೂಡ ಕೇಳಿರಲಿಲ್ಲ. ಸದ್ಯಕ್ಕೆ ಇಷ್ಟು ಮಾಹಿತಿ ಗೊತ್ತಾಗ್ತಾ ಇದೆ, ಮುಂದೆ ನೋಡಬೇಕು ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಏನು ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಬಂಧುಗಳೇ, ನಿಮ್ಗೆ ಏನು ಅನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.